Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಏಳಿಗೆ ಆಗಬೇಕು ಅಂದರೆ ನಮ್ಮ ಮನೆ ಎಷ್ಟು ಮುಖ್ಯವಾಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ನೇಹಿತರೆ. ನಾವು ಮುಖ್ಯವಾಗಿ ಅಂದರೆ ನಮ್ಮ ಶಾಸ್ತ್ರಗಳ ಪ್ರಕಾರ ನಾವು ಹೊಸ್ತಿಲಿಗೆ ತುಂಬಾ ವಿಶೇಷತೆಯಿಂದ ಪೂಜೆ ಮಾಡ್ತೀವಿ, ಪ್ರತಿನಿತ್ಯ ತೊಳಿತೀವಿ, ಚಿಕ್ಕ ಚಿಕ್ಕ ರಂಗೋಲಿ, ಅರಿಶಿಣ, ಕುಂಕುಮ ಎಲ್ಲವನ್ನೂ ಇಡ್ತೀವಿ. ಯಾಕೆ ಅಂದರೆ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೂ ಕೂಡ ಹೊಸ್ತಿಲನ್ನು ನೋಡಿ ಮನೆಯ ಒಳಗಡೆ ಬರುವಂಥದ್ದು. ಒಂದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಯಾವುದೇ ಆಗಲಿ ಪ್ರವೇಶ ಆಗಬೇಕು ಅಂದರೆ ಮನೆ ಒಳಗಡೆ ಅದು ಹೊಸ್ತಿಲಿನ ಮುಖಾಂತರನೇ ಆಗುತ್ತೆ. ಅದಕ್ಕೆ ನಮ್ಮ ಶಾಸ್ತ್ರಗಳ ಪ್ರಕಾರ ತುಂಬಾ ನಾವು ಪ್ರಾಧಾನ್ಯತೆ ಕೊಡ್ತೀವಿ. ಹೊಸ್ತಿಲನ್ನು ಯಾವಾಗಲೂ ಅಷ್ಟೇ ಅರಿಶಿಣ ಕುಂಕುಮ ಲೇಪನ ಮಾಡಿ ಹೂಗಳನ್ನು ಇಟ್ಟು ನಾವು ಅದು ಎಷ್ಟು ಇಡ್ತೀವಿ, ಯಾವ ರೀತಿ ಗ್ರ್ಯಾಂಡಾಗಿ ಮಾಡ್ತೀವಿ ಅನ್ನೋದಲ್ಲ, ನೋಡಿದ ತಕ್ಷಣ ನಮಗೆ ಮನಸ್ಸಿಗೆ ಸಮಾಧಾನ ಆಗಬೇಕು, ಖುಷಿ ಆಗಬೇಕು. ಎಷ್ಟು ಚೆನ್ನಾಗಿದೆ, ಒಂಥರ ದೈವಿಕ ಕಳೆ ಅಪ್ಪ ಇವ್ರನ್ನ ನೋಡಿದ್ರೆ, ಇವ್ರ ಮನೆಯನ್ನು ನೋಡಿದ್ರೆ ನಮಗೆ ಒಂಥರ ದೇವಸ್ಥಾನವನ್ನು ನೋಡಿದ ಹಾಗೆ ಫೀಲ್ ಆಗುತ್ತೆ ಅಂತ ನಾವು ತುಂಬ ಜನನ ನೋಡಿದಾಗ ಹಾಗೂ ತುಂಬ ಜನರ ಮನೆಗೆ ಹೋದಾಗ ಅನಿಸುತ್ತೆ. ಕೆಲವೊಬ್ಬರ ಮನೆಗೆ ಹೋಗ್ತೀವಿ ನೋಡಿ, ಇನ್ನೂ ಸ್ವಲ್ಪ ಕಾಲ ಅವ್ರ ಮನೆಯಲ್ಲಿ ಕುತ್ಕೊಳ್ಳೋಣವಾ, ತುಂಬ ಚೆನ್ನಾಗಿದೆ, ಎಷ್ಟು ಪೀಸಾಗಿದೆ ಅನಿಸುತ್ತೆ. ಕೆಲವೊಬ್ಬರ ಮನೆಗೆ ಏನಾದರೂ ಹೋದರೆ ತಳ್ಳುತ್ತಾ ಇರುತ್ತೆ ಸ್ನೇಹಿತರೆ, ಯಾವಾಗ ಯಾವಾಗ ಹೋಗೋಣ, ಒಂಥರ ಅವ್ರ ಮನೆಯಲ್ಲಿ ಏನೋ ಒಂಥರ ನೆಗೆಟಿವ್ ಸ್ಮೆಲ್ ಇರುತ್ತೆ, ಕುತ್ಕೊಳ್ಳೋದಕ್ಕೆ ಕಂಫರ್ಟಬಲ್ ಇರೋದಿಲ್ಲ, ನಮಗೆ ಹೇಳೋಕ್ಕಾಗಲ್ಲ, ಆ ಥರ ಇರುತ್ತೆ. ಮನಸ್ಸಿಗೆ ಒಂಥರ ಜಾಸ್ತಿ ಕಸಿವಿಸಿ ಆಗ್ತಾ ಇರುತ್ತೆ. ಅದು ಎಲ್ಲವೂ ಕೂಡ ನೆಗೆಟಿವ್ ಇದ್ದಾಗ. ಪಾಸಿಟಿವ್ ಇದ್ದಾಗ ಎಷ್ಟು ಚೆನ್ನಾಗಿರುತ್ತೆ ಅಂತ ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಶುಕ್ರವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಏನೇ ಒಂದು ಪಡ್ಕೊಳ್ಬೇಕು ಅಂದರೂ, ನಾವೊಂದು ಸಾಧನೆ ಮಾಡಬೇಕು ಅಂದರೂ ಕೂಡ ಈ ರೀತಿಯ ಚಿಕ್ಕ ಚಿಕ್ಕ ರೆಮಿಡಿಗಳನ್ನು, ಪರಿಹಾರಗಳನ್ನು ಮಾಡಿಕೊಳ್ಳುವ ಮುಖಾಂತರನೇ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿರುವಂಥದ್ದು. ಈ ಪರಿಹಾರ ಬಂದು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ, ಶುಕ್ರವಾರ. ಇನ್ನು ನಮಗೆ ಶ್ರಾವಣ ಮಾಸದ ಕಡೆಯ ಶುಕ್ರವಾರ ಅಂತ ಹೇಳಬಹುದು. ಶುಕ್ರವಾರದ ದಿನಗಳಿಗೆ ಇಷ್ಟು ವಿಶೇಷತೆ ಇರುತ್ತೆ ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ. ಯಾಕಂದರೆ ಮಹಾಲಕ್ಷ್ಮಿಯನ್ನು ನಾವು ಒಲಿಸ್ಕೊಳ್ಬೇಕು ಅಂದರೆ ಭಗವಂತನು ಕಲಿಯುಗದ ದೈವ ಶ್ರೀಮನ್ನಾರಾಯಣ ಸ್ವಾಮಿಯನ್ನು ನಾವು ಈ ಮುಖಾಂತರ ಕೇಳಿಕೊಂಡಾಗ ತಂದೆ ಪ್ರಸನ್ನಗೊಳ್ತಾನೆ ಸ್ನೇಹಿತರೆ. ಈ ಕಲಿಯುಗದ ದೈವ ಅಂತ ನಾನು ಫಸ್ಟೇ ತಿಳಿಸಿದೆ. ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಬೇಕು ಅಂದರೆ ಈ ಸಮಸ್ಯೆಗಳಿಗೆ ಒಂದು ದಾರಿ ಇದೆ ಅಂತ ಹೇಳೋದು ನಮ್ಮ ಭಗವಂತನು. ಅದಕ್ಕೆ ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ತಂದೆಯನ್ನು ನೆನೆಸ್ಕೊಳ್ಳಿ, ಶ್ರೀಮನ್ನಾರಾಯಣನನ್ನು. ಆಗ ಮಾತ್ರ ಪೂರ್ತಿಯಾಗಿ ನಾವು ಮಾಡಿದಂಥ ಪೂಜೆ ಆಗಿರಬಹುದು, ಪರಿಹಾರ ಆಗಿರಬಹುದು, ನಮಗೆ ಏನೇ ಒಂದು ತಾಯಿ ಅನುಗ್ರಹ ತೋರಿಸ್ಬೇಕು ಅಂದರೂ ಕೂಡ ನಾವು ಇವರಿಬ್ಬರನ್ನು ಕೂಡ ಒಂದು ಪೂಜೆ ಮಾಡಬೇಕು ಅಥವಾ ನೆನೆಸ್ಕೊಳ್ಬೇಕು. ಆಗ ಮಾತ್ರನೇ ಅದು ಪರಿಪೂರ್ಣವಾಗುತ್ತೆ. ಲಕ್ಷ್ಮೀದೇವಿ ಬಂದು ಎಲ್ಲಿ ಅದು ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದೆಲ್ಲನೂ ನಮ್ಮ ಮನಸ್ಥಿತಿಗಳಿಗೆ ಸಂಬಂಧಪಟ್ಟಂಥದ್ದು ಸ್ನೇಹಿತರೆ. ಅಂದರೆ ಮನುಷ್ಯರ ಆಲೋಚನೆಗಳಿಗೆ ಬಿಟ್ಟಂಥದ್ದು. ನಮಗೆ ಭಗವಂತನು ಎಲ್ರಿಗೂ ಒಂದೇ, ಪ್ರಕೃತಿಯಲ್ಲಿ ಎಲ್ಲರೂ ಸಮಾನರೇ. ಚಿಕ್ಕ ಮನೆ ದೊಡ್ಡ ಮನೆ ಇದು ಎಲ್ಲವೂ ಏನೂ ಬರೋದಿಲ್ಲ. ನಮಗೆ ಯಾವುದು ಚಿಕ್ಕ ಮನೆ ಇರುತ್ತೋ ಅಥವಾ ಯಾವುದು ಮನೆ ಇರುತ್ತೋ ನೋಡಿ, ಅದೇ ಅರಮನೆ. ಆ ಮನೆಯನ್ನು ನಾವು ಯಾವ ಥರ ಇಟ್ಕೊಳ್ತೀವಿ, ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮ ಮನೆಯವರನ್ನು ನಾವು ಯಾವ ಥರ ನಡೆಸ್ಕೊಳ್ತೀವಿ, ಇದು ಎಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಒಂಥರ ಪಾಠನೇ. ನಾವು ಬರೀ ದೇವ್ರಿಗೆ ಪೂಜೆ ಮಾಡ್ತಾ ಇರ್ತೀವಿ ಅಂತ ಹೇಳಿ ಪೂಜೆ ಮಾಡ್ತೀವಿ, ರೆಮಿಡಿಗಳನ್ನು ಮಾಡ್ಕೊಳ್ತೀವಿ. ಆದರೆ ನಮ್ಮ ಜೊತೆಯಲ್ಲಿ ಇರುವಂಥವರಾಗಿರಬಹುದು, ನಮ್ಮ ಸ್ನೇಹಿತರು ಯಾರೇ ಆಗಿರಬಹುದು, ಅವ್ರಿಗೆ ಏನಾದರೂ ನಾವು ತೊಂದರೆಗಳು ಕೊಡ್ತಾ ಇದ್ದರೆ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಅದು ನಮಗೆ ಲಭಿಸೋದಿಲ್ಲ. ನಾವು ಪೂಜೆ ಮಾಡದೇ ಇದ್ರೂ ಒಳ್ಳೆ ರೀತಿಯಲ್ಲಿ ಏನಾದರೂ ನಾವು ನಡ್ಕೊಂಡು ಹೋದರೆ, ಯಾರಿಗೂ ಹಿಂಸೆ ಅನ್ನೋದು ಕೊಡದೆ, ಒಬ್ರಿಗೆ ಕಷ್ಟ ಬಾಧೆ ಏನು ಕೊಡದೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಯಾವುದು ಪೂಜೆ ಬೇಕಾಗಿರೋದಿಲ್ಲ. ಯಾಕಂದರೆ ದೇವ್ರಿಗೆ ಇನ್ನೊಬ್ರಿಗೆ ಹಿಂಸೆ ಮಾಡಬಾರ್ದು. ಇನ್ನೊಬ್ಬರನ್ನು ನಾವು ಅರ್ಥ ಮಾಡ್ಕೊಳ್ತೀವೋ ಬಿಡ್ತೀವೋ, ಆದರೆ ಅವರ ಕಷ್ಟಕ್ಕೆ ಸಾಧ್ಯವಾದರೆ ಸ್ಪಂದಿಸಬೇಕು, ಇಲ್ಲ ಅಂದರೆ ಸುಮ್ಮನೇನಾದರೂ ಇದ್ಬಿಡಬೇಕು, ತೊಂದರೆ ಮಾತ್ರ ಕೊಡಬಾರ್ದು ಅನ್ನೋದು ನಾವು ನಮ್ಮ ನಿತ್ಯದ ಜೀವನದಲ್ಲಿ ಈ ಒಂದು ಪಾಠಗಳನ್ನು ಸೇರಿಸ್ಕೊಂಡಾಗ, ಕಲಿತಾಗ, ಅದನ್ನು ಅಳವಡಿಕೆ ಮಾಡಿಕೊಂಡಾಗ ನಾವು ಅಭಿವೃದ್ಧಿಯ ದಾರಿ ಹಿಡಿತೀವಿ ಸ್ನೇಹಿತರೆ. ತುಂಬಾ ಒಳ್ಳೆಯದಾಗುತ್ತೆ. ಈ ಪರಿಹಾರಗಳ ಜೊತೆ ಇವುಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಹೊಸ್ತಿಲು ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ನೀವು ಪ್ರತಿ ಶುಕ್ರವಾರ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸಾಕು, ನೀವು ಬಯಸಿದಂಥದ್ದು ನಿಮಗೆ ಸಿಗ್ತಾ ಇರುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ವರ್ಷಗಳಾಗಿರಬಹುದು ಅಥವಾ ತಿಂಗಳುಗಳಾಗಿರಬಹುದು, ರಿಪೀಟ್ ಸಮಸ್ಯೆಗಳು ಅನ್ನೋದು ಬರ್ತಾನೇ ಇದೆ, ಏನು ಮಾಡಬೇಕು ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಅವರುಗಳು ಈ ಶುಕ್ರವಾರದ ದಿನಗಳಲ್ಲಿ ಹಾಗೂ ಗುರುವಾರದ ದಿನಗಳಲ್ಲಿ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ ಸ್ನೇಹಿತರೆ. ಮನೆಯಲ್ಲಿ ನೀವು ಸಾಂಬ್ರಾಣಿಯನ್ನು ಮುಖ್ಯವಾಗಿ ಹಾಕ್ಕೊಳ್ಳಿ. ಸಾಂಬ್ರಾಣಿಯನ್ನು ಹಾಕಿ ಹೊಸ್ತಿಲ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆಗ ಆ ನೆಗೆಟಿವ್ ಅನ್ನೋದು ಜಾಗ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನೆಗೆಟಿವ್ ಅನ್ನೋದು ನಮ್ಮ ಹತ್ರ ಸುಳಿಯಲ್ಲ. ಚೆನ್ನಾಗಿರುವಂಥ ಹಾಲನ್ನು ತಗೊಳ್ಳಿ, ಶುದ್ಧವಾಗಿ ಒಂದೆರಡು ಸ್ಪೂನಷ್ಟು ತಗೊಂಡ್ರೆ ಸಾಕು, ಬೇರೆ ಜಾಸ್ತಿ ನಮ್ಗೆ ಬೇಕಾಗಿಲ್ಲ. ಗಂಧ, ಅರಿಶಿಣ, ಕುಂಕುಮ ಹಾಗೂ ಲಕ್ಷ್ಮೀದೇವಿಗೆ ಬಳಸುವಂಥ ಪರ್ಫ್ಯೂಮ್ ಇದ್ದರೆ ಹಾಕಿ, ಇಲ್ಲಂದರೆ ನೀವು ಗುಲಾಬಿ ರೇಖೆಗಳು ಬರುತ್ತಲ್ವ, ರೋಸ್ ಪೆಟಲ್ಸ್, ಅದನ್ನು ಹಾಕಬಹುದು. ಇಲ್ಲಾಂದರೆ ರೋಸ್ ವಾಟರನ್ನು ನೀವು ಹಾಕಬಹುದು. ತುಂಬ ಜನಕ್ಕೆ ನಾನು ಪೂಜೆಗಳಲ್ಲಿ ಇವುಗಳನ್ನು ಬಳಸ್ಕೊಂಡ್ರೆ ನಮ್ಮ ಮನೆಯಲ್ಲಿ ಸುಗಂಧ ಭರಿತವಾಗಿರುತ್ತೆ ಅಂತ ಹೇಳಿದೆ. ಜವದ್ ಪೌಡರ್ ಅದು ಸಿಕ್ಕಿದ್ರೆ ನೀವು ಹಾಕಬಹುದು. ಇದೆಲ್ಲವೂ ನಮ್ಮ ಮನೆಯಲ್ಲಿ ಇಲ್ಲ ಅಕ್ಕ ಅಂತ ಹೇಳಿದ್ರೆ ನೀವು ಆರಾಮಾಗಿ ರೋಸ್ ಪೆಟಲ್ಸ್ ಇಷ್ಟನ್ನು ಸೇರಿಸಿ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ. ಈಗ ಕಲಿಯುಗದಲ್ಲಿ ಸಾಲಗಳಿಗೆ ತುಂಬ ಗುರಿಯಾಗಿರ್ತೀವಿ. ಪಚ್ಚ ಕರ್ಪೂರವನ್ನು ನಾವು ಬಳಸಿದಾಗ ಇದರಲ್ಲಿ ಹಾಕುವಂಥ ಎಲ್ಲ ವಸ್ತುಗಳು ಕೂಡ ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಆರೋಗ್ಯ ಸಮಸ್ಯೆಗಳಿಂದ ನಾವು ಹೊರಗೆ ಬರೋದಕ್ಕೆ ಸಹಾಯ ಮಾಡುತ್ತೆ. ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದನ್ನೆಲ್ಲ ಚೆನ್ನಾಗಿ ನೀವು ಒಂದು ಲೋಟದಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರಿದ್ದರೂ ಕೂಡ ಹಾಕ್ಕೊಳ್ಬಹುದು. ಶುದ್ಧವಾದಂಥ ನೀರನ್ನು ಹಾಕಿ ಇದನ್ನು ನೀವು ನಿಮ್ಮ ಹೊಸ್ತಿಲ ಮೇಲೆ ಚೆಲ್ಲಬೇಕು. ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪನೇ ಚೆಲ್ಲಿ, ಈ ಥರ ಚೆಲ್ಲಿ ನೋಡಿ, ಲಕ್ಷ್ಮೀದೇವಿ ಗೆಜ್ಜೆನಾದದ ಸೌಂಡಲ್ಲಿ ಬರ್ತಾಳೆ ಮನೆಗೆ. ಒಳ್ಳೆಯದಾಗಲಿ.